ಪ್ರಯಾಗ್ರಾಜಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮುಗಿದ ನಂತರ ಹರಿದ್ವಾರಕ್ಕೆ ಹೋಗಿ ಡೈರೆಕ್ಟು ಅಯೋಧ್ಯೆಗೆ ಬರ್ತೀವಿ. ಅಯೋಧ್ಯೆ ರೋಡ್ ಅದ ನೋಡ್ರಿ, ದರ್ಶನಕ್ಕೆಂದು ಹೋಗ್ತಾ ಇದ್ದಾವೆ. ಈ ರೋಡ್ಗಳು ನೋಡ್ಬೋದು ಎಷ್ಟು ಡೆವಲಪ್ ಆಗ್ಯದ. ಅಯೋಧ್ಯೆ ಗುಡಿ ಕಟ್ಟಿದಾಗಿನ ಹಿಡಿದು ಲೈಟ್ಗಳು ನೋಡ್ಬೋದು. ಅಯೋಧ್ಯೆ ಗುಡಿ ಇನ್ನೂ ಕಟ್ತಾನೇ ಇದ್ದಾರೆ, ಆಲ್ಮೋಸ್ಟ್ ಮುಗ್ದಿದೆ. ಹೊರಗಿಂದ ಏನೇನು ಪಾರ್ಟ್ ಅದ ಪ್ಯಾಚ್ ವರ್ಕು ಅದು ಮಾಡ್ತಾನೇ ಇದ್ದಾರೆ. ಇದು ಪೂರ್ತಿ ಗುಡಿ ಕಂಪ್ಲೀಟ್ ಆಗ್ಬೇಕಂದ್ರೆ ನನ್ನ ಅನ್ಸೋ ಮಟ್ಟಿಗೆ 2026 ಕೊನೆಯಲ್ಲಿ ಅಥವಾ 2027 ಪೂರ್ತಿ ಗುಡಿ ಸಂಪೂರ್ಣವಾಗಿ ಕಂಪ್ಲೀಟ್ ಆಗ್ತದೆ ಅಂತ ಹೇಳ್ಬೋದು. ಒಳಗಡೆ ಕಲ್ಲುಗಳು ನೋಡ್ಬೋದು. ಈ ಗುಡಿನ ಜಾಯಿಂಟ್ ಆಕಾರದಲ್ಲಿ ಕಟ್ಟಿದ್ದಾರೆ. ಅಂದ್ರೆ ಒಂದು ಕಲ್ಲು ಇನ್ನೊಂದು ಕಲ್ಲನ್ನ ಸೇರಿಸಿ ಕಟ್ಟಿದ್ದಾರೆ. ಯಾವುದೇ ರೀತಿಯ ಸಿಮೆಂಟು ಏನೂ ಯೂಸ್ ಮಾಡಿಲ್ಲ. ಶ್ರೀರಾಮನ ದರ್ಶನಕ್ಕೆಂದು ಜನರು ಪಾಳಿಯಲ್ಲಿ ಲೈನ್ ಹಚ್ಚಿದ್ದಾರೆ, ಪಾಳಿಯಲ್ಲಿ ಹೋಗ್ತಾ ಇದ್ದಾರೆ. ನೋಡ್ಬೋದು, ಶ್ರೀರಾಮನ ದರ್ಶನ ಟಿವಿ ಕೂಡ ಇಟ್ಟಿದ್ದಾರೆ, ಟಿವಿಯಲ್ಲಿ ನೋಡ್ಬೋದು. ಹಾಗೆ ಮುಂದೆ ಹೋಗ್ತಾ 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 ನಾವು ಶ್ರೀರಾಮ ದೂರಲ್ಲಿ ಕಾಣ್ತಾ ಇದ್ದಾರೆ. ಪೊಲೀಸು ಎದುರಿಂದ ನಿಂತಿರ್ತಾರೆ, ದರ್ಶನ ಪಡ್ಕೊಂಡು ಅವರಿಗೆ ಸೈಡ್ಗೆ ಕಳಿಸ್ತಾರೆ. ಅಲ್ಲೆಲ್ಲ ಹೋಗುವ ಜನರು ಆ ಗೋಡೆಗಳು ಮೇಲೆ ಏನು ಕೆತ್ತನೆ ಮಾಡಿದ್ದಾರೆ ದೇವ್ರನ್ನ ನಮಸ್ಕರಿಸುತ್ತಾ ಎಂಟ್ರಿ ಗೇಟ್ ಒಳಗೆ ಎಂಟ್ರಿ ಆಗಿ ದೇವ್ರನ್ನ ಎಲ್ಲರೂ ತಮ್ಮ ಮೊಬೈಲ್ಗಳಲ್ಲಿ ಸೆರೆ ಹಿಡಿಯುತ್ತಿದ್ದಾರೆ. ಶ್ರೀರಾಮನ ದರ್ಶನ ನೋಡ್ಬೋದು ಈ ಒಂದು ಕ್ಲಿಪ್ನಲ್ಲಿ. ಆಮೇಲೆ ಎಲ್ಲ ಅಯೋಧ್ಯೆ ದರ್ಶನ ಆದಮೇಲೆ ಉಜ್ಜಯಿನಿಗೆ ಹೋದೆವು. ಓಂಕಾರೇಶ್ವರ, ಮಹಾಕಾಲೇಶ್ವರ ಎಲ್ಲ ದರ್ಶನ ಪಡ್ಕೊಂಡು ಸೀದಾ ನಮ್ಮ ಅಲ್ಲಿಂದ ಬಿಟ್ಟ ನಂತರ ನಮ್ಮ ಊರಿಗೆ ನಾವು ವಾಪಸ್ ಆದೆವು. ಇಲ್ಲೆಲ್ಲ ಉಜ್ಜಯಿನಿಯಲ್ಲಿ ಹೇಗೆ ಲೈನ್ ಎಲ್ಲ ಪಾಳಿಯಲ್ಲಿ ದೇವರ ಲಿಂಗ ಏನದ ದೇವರ ಗುಡಿ ಗರ್ಭಗುಡಿಯಲ್ಲಿರ್ತದೆ. ನಮಗೂ ಅಷ್ಟೊಂದು ಒಳಗಡೆ ಏನು ಬಿಟ್ಟಿರಲಿಲ್ಲ ನಾವು ಹೋಗಿದ್ದ ಟೈಮಲ್ಲಿ. ಹೊರಗಡೆಯಿಂದಲೇ ದರ್ಶನ ಪಡ್ಕೊಂಡು ಬಂದೆವು. ಹೊರಗಡೆ ಬಂದ ನಂತರ ಭಾಳಷ್ಟು ಜನ ರೀಲ್ಸ್ ಮಾಡ್ತಾಯಿದ್ರು. ಎಲ್ಲರೂ ರೀಲ್ಸ್ಗಳಿಗೆ ಈ ರೀತಿ ಪೋಸ್ ಕೊಟ್ಟು ಫೋಟೋ ರೀಲ್ ಮಾಡ್ತಾಯಿದ್ರು. ಹಾಗೆ ನಾನು ಕೂಡ ರೀಲ್ಸ್ ಇರಲಿ ನಂದು ಒಂದಿರಲಿ ಅಂತ ರೀಲ್ಸ್ ಮಾಡ್ಕೊಂಡ್ಬಿಟ್ಟೆ. ಜನ ಎದುರುಗಡೆನೆ ಬರ್ತಾಯಿದ್ರು, ರೀಲ್ಸ್ ಅಷ್ಟೊಂದು ಆಗಲಿಲ್ಲ, ಫೋಟೋನಾದರೂ ಇಳಿಸ್ಕೊಂಡ್ಬಿಟ್ಟೆ. ಅದ ನಂತರ ಸೀದಾ ನಮ್ಮ ಊರಿಗೇನೆ ವಾಪಸ್ಸು. ಲಾಸ್ಟಲ್ಲಿ ಹೇಳ್ಬೇಕಾದ್ರೆ ಗಂಗಾ ಆರತಿ ಕೂಡ ಇಲ್ಲಿ ನೋಡ್ಬೋದು. ಇದನ್ನ ಎಲ್ಲ ನೋಡಿ ಕಣ್ ತುಂಬಿಕೊಂಡು ಸೀದಾ ರೂಮ್ಗೆ ಹೋಗಿ ಮಲ್ಕೊಂಡು ಆದ ನಂತರ ನಮ್ಮ ಊರಿಗೆ.